ಲೇ ಸಾಕರ್, ತೊಲಗುತ್ತಿಕೋ ಆ ನಿನ್ನ ಶಾಸನಗಳಲ್ಲಿ. ನಿನ್ನನ್ನು ನಿರ್ನಾಮ ಮಾಡಲು ಬಂದಿರುವನು ಈ ಜಯದೇವ್ ಚಕ್ರವರ್ತಿ. ಒಂದಾನೊಂದು ಕಾಲದಲ್ಲಿ ಆಮೆಯನ್ನೇ ನಡಗಿಸಿದ ಡಾನ್ ಜಯದೇವನಿಗೆ ಈ ಸರ್ಕಾರ ಎಂಬುವನ ಒಬ್ಬರು ಏನು ಮಾಡಲು ಸಾಧ್ಯ? ಏ ಸರ್ಕಾರ, ಇಡೀ ಅಂಡರ್ವರ್ಲ್ಡ್ಗೆ ದಾದ ಈ ಜಯದೇವ್ ಚಕ್ರವರ್ತಿ. ಕಥೆ ಪುರಾಣಗಳಲ್ಲೇ ಬರೆದಿದೆ ಈ ಜಯದೇವನ ಬಗ್ಗೆ. ಅಂತಾದ್ರಲ್ಲಿ ಒಂದು ಹೆಣ್ಣಿನ ಮುಂದೆ ತಲೆ ತಗ್ಗಿಸಿ ನನ್ನ ಮರ್ಯಾದೆ ಕೆಡಿಸಿದೆಯಲ್ಲ, ಆ ಅನ್ನದ ಅಪ್ಸರ ಕೆಂದುಟಿಗಳ ಸಿಹಿ ಮುತ್ತಿಗೆ. ಏ ಮೋನಿಕಾ, ನಿನ್ನಂತ ಡಗಾರಿಗಳ ಸಹವಾಸ ಮಾಡಿಯೇ ಇಡೀ ಸಮಾಜವೇ ಕುಲುಗೆಟ್ಟು ಹೋಗಿದೆ. ಅಂತಾದ್ರಲ್ಲಿ ನೀನ್ ಯಾವ ಲೆಕ್ಕಲೇ ನನಗೆ? ಕೈ ಮಾಡಿ ಕರೆದರೆ ಇಡೀ ಭೂಗತ ಲೋಕದ ಸುಂದರಿಯರೆಲ್ಲ ನನ್ನ ಮುಂದೆ ಸಾಲು ಸಾಲಾಗಿ ಬಂದು ನಿಲ್ಲುತ್ತಾರೆ. ಯಥಾಸಿತ್ ಆ ಮೋನಿಕಾ ನನ್ನ ಮಾತನ್ನು ಧಿಕ್ಕರಿಸಿ ಹೋದಳು. ಏ ಮೋನಿಕಾ, ನನ್ನಂತ ಗಂಡುಗಳಿಗೆ ನಿನ್ನಂತ ಸುಂದರ ಯೌವನಕ್ಕಿಂತ ಚೆಲುವೆಯರ ಜೊತೆ ಕೋ ಕೋಪದ ಜೊತೆ ಸರಸವಾಡಲು ನನಗೆ ತುಂಬಾ ಇಷ್ಟ ಕಣೆ. ಮೋನಿಕಾ, ನಿನ್ನ ಮೇಲೆ ಕೋಪಕ್ಕಿಂತ ನನಗೆ ಕಾಮ ಜಾಸ್ತಿ ಆಗಿದೆ. ಬೇಡಿಕೋ ಆ ನಿನ್ನ ಮನೆ ದೇವರನ್ನು ಈ ಪರಾಕ್ರಮಿ ಕೈಯಿಂದ ಬದುಕಿಸಲಿ ಎಂದು. ಈ ಜೈದೇವ್ ಚಕ್ರವರ್ತಿ ಗುರಿ ಇಟ್ಟರೆ ಈ ಭೂಮಂಡಲದ ಗಣಗಳನ್ನು ನಡುಗುವುದು. ನನ್ನ ಹೆಜ್ಜೆ ಸದ್ದು ಕೇಳಿದರೆ ವೀರರಂತ ಮೀಸೆ ಹೊತ್ತವರು ತಲೆ ತಗ್ಗಿಸಿ ನಿಲ್ಲುವರು. ಅಂತಾದ್ರಲ್ಲಿ ಏ ಸುಭಾಷ್, ಚಂದದ ಹುಡುಗಿಗಾಗಿ ನನ್ನನ್ನೇ ಎದುರಾಕಿಕೊಂಡು ಯಾವ ಮಗನೇ, ಇನ್ನು ನಿನ್ನ ಪ್ರೇಮ ಪಂಜರವನ್ನು ಪುಡಿ ಪುಡಿ ಮಾಡುವ ರಣ ಹದ್ದುಗಳ ನಾನು. ಯಾವ ಕ್ಷಣ ಈ ಜೇಡಿ ಚಕ್ರವರ್ತಿಯನ್ನು ಎದುರಾಕಿಕೊಂಡಿಯೋ ಅಂದೇ ಬರೆದಿರುವೆ ನನ್ನ ಪಾಪ ಪುಣ್ಯದ ಪುಸ್ತಕದಲ್ಲಿ ನನ್ನ ಕೈಯಿಂದಲೇ ನಿನ್ನ ಶವಯಾತ್ರೆ ಎಂದು ಮಗನೇ. ಇಂದಿನಿಂದಲೇ ಆರಂಭ ನಿನ್ನ ಪ್ರೇಮ ಪತನಕ್ಕೆ ಹಾದಿ ಹಿಡಿಸುವುದು. ಬೇಟೆ ಶುರು.